ಬಾಗಲಕೋಟೆ ಲೋಕಾಯುಕ್ತರ ತಂಡ ಇಳಕಲ್ ತಾಲೂಕಿನ ಕರಡಿ ಗ್ರಾಮ ಪಂಚಾಯಿತಿಗೆ ಕೊಪ್ಪಳ ಜಿಲ್ಲೆ ಸದ್ದಾಂ ಎಂಬುವವ ತಮ್ಮ ಪಿತ್ರಾರ್ಜಿತ ಆಸ್ತಿ ವಾಟನಿ ಮಾಡಿಕೊಡಲು ಕರಡಿ ಗ್ರಾಮ ಪಂಚಾಯಿತಿಯಲ್ಲಿ ವಿಚಾರಿಸಿದಾಗ ಅಲ್ಲಿರುವ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಚಂದ್ರಶೇಖರ್ ಬುದಿಹಾಳ್ ಹನ್ನೆರಡು ಸಾವಿರ ರೂಪಾಯಿ ತೆರಿಗೆ ಮತ್ತು ನಾಲ್ಕು ಸಾವಿರದ ಐನೂರು ರೂಪಾಯಿ ಲಂಚದ ಬೇಡಿಕೆ ಇಟ್ಟಿದ್ದಾರೆ ಎಂದು ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದ್ರು. ತನಿಖೆ ಆರಂಭಿಸಿದ ಬಾಗಲಕೋಟೆ ಲೋಕಾಯುಕ್ತರು ಇಂದು ಬೆಳಗ್ಗೆ ದೂರುದಾರ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಚಂದ್ರಶೇಖರ್ ಬುದಿಹಾಳ್ ಕೈಯಲ್ಲಿ ಹಣ ನೀಡಿದ ತಕ್ಷಣ ಬಾಗಲಕೋಟೆ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾನೆ. ಲೋಕಾಯುಕ್ತ ಎಸ್ಪಿ ಮಾರ್ಗದರ್ಶನದ ತಂಡದಲ್ಲಿ T Mallesh, C P I Ramesh Kamble, C P I Basavaraj Mulkartihal ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಕೊಪ್ಪಳ ಜಿಲ್ಲೆಯ ಸಾದಲ್ಗೇರಿ ಗ್ರಾಮದ ಸದ್ದಾಂ ತಂದೆ ಮೆಹಬೂಬ್ ದಾದಾಫನ್ ಅವರು ಅವರು ಅವರ ಪಿತ್ರಾರ್ಜಿತವಾಗಿದ್ದಂಥ ಒಂದು ಆಸ್ತಿಯನ್ನು ವಾಟ್ನಿ ಮುಖಾಂತರ ಮಾಡ್ಕೊಂಡಿದ್ದು, ಅದನ್ನು ಅವರು ಉತ್ತಾರ ಮಾಡ್ಕೊಡೋಕ್ಕೋಸ್ಕರ ಇಲ್ಲಿ ಕರಡಿ ಗ್ರಾಮ ಪಂಚಾಯತಿಗೆ ಕೇಳಿದ್ದಾರೆ, ಬಂದಿದ್ದಾರೆ. ಅವರು ಕರಡಿ ಗ್ರಾಮ ಪಂಚಾಯತಿಯಲ್ಲಿ ಜಾಗಕ್ಕೆ ಸಂಬಂಧಪಟ್ಟಂತೆ ಹನ್ನೆರಡು ಸಾವಿರ ರೂಪಾಯಿ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಅಂತೇಳಿ, ಮತ್ತು ಅದು ಬಿಟ್ಟು ನಾಲ್ಕೂವರೆ ಸಾವಿರ ರೂಪಾಯಿ ಲಂಚ ಬೇಕು ಕೊಡಬೇಕು ಅಂತೇಳಿ ಇಲ್ಲಿ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಚಂದ್ರಶೇಖರ್ ಬೂದಿಹಾಳ್ ಅವರು ಅವ್ರನ್ನ ಲಂಚಕ್ಕೆ ಒತ್ತಾಯ ಮಾಡಿದರು. ಈ ಬಗ್ಗೆ ನಮ್ಮ ಬಾಗಲಕೋಟೆ ಲೋಕಾಯುಕ್ತ ಕಚೇರಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅದರಂತೆ ಈ ದಿವಸ ಅವರು ಇವರ ನದಾಫ್ ಅವರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಲಂಚದ ಹಣ ಪಡಿಬೇಕಾದ್ರೆ ನಾವು ಅವ್ರನ್ನ ದಸ್ತಗಿರಿ ಮಾಡಿದ್ದೀವಿ. ಈಗ ಅದ್ರ ಬಗ್ಗೆ ಮುಂದಿನ ಕ್ರಮ ಕೈಗೊಳ್ತೀವಿ.